ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ನಿಮ್ಮ ಕನ್ನಡತಿ ಫ್ರೆಂಡ್ಸ್ ಮಾತಾಡ್ತಿರೋದು. ಇದು ಗುರುವಾರದ್ದು ವೀಡಿಯೋ ಆಗಿರುತ್ತೆ, ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಗುರು ಪೌರ್ಣಮಿ ದಿನದ್ದು. ನಾನು ಬೇಗ ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸಿ ಗುರು ಪೌರ್ಣಮಿ ಇರೋದ್ರಿಂದ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡೆ. ನೀವು ನೋಡ್ತಿರ್ಬೋದು, ನಾನು ರಾಯರ ಪೂಜೆ ಮಾಡಿದ್ದೀನಿ. ನೆಕ್ಸ್ಟು ಮನೆ ದೇವರು ಪೂಜೆ ಎಲ್ಲನೂ ಮುಗಿಸ್ಕೊಂಡು, ಇವತ್ತು ನನಗೆ ಮಾರ್ನಿಂಗ್ ಶಿಫ್ಟ್ ಇರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಮುಗಿಸ್ಕೊಂಡು ಬೇಗ ಆಫೀಸಿಗೆ ಬರೋದಿರುತ್ತೆ ಅಂತ ನಾನು ಬೆಳಗ್ಗೆ ಬೇಗ ಎದ್ದೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಿಂದಿನ ದಿನವೇ ಪೂಜೆಗೆ ರೆಡಿ ಮಾಡ್ಕೊಂಡಿರ್ತೀನಿ. ಬಟ್ ನನ್ನ ಪಾತ್ರೆಗಳೆಲ್ಲ ಹಿಂದಿನ ದಿನ ತೊಳೆದಿಡೋದೆಲ್ಲ ನನಗೆ ಕರೆಕ್ಟ್ ಅನಿಸಲ್ಲ. ಸೊ ಅದಕ್ಕೋಸ್ಕರ ತೊಳೆದಿಲ್ಲ. ಇವಾಗ ತೊಳ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಆಫೀಸಿಗೆ ಹೋಗೋಣ ಅಂತ ರೆಡಿ ಮಾಡಿಕೊಂಡೆ. ಗುರುಪೌರ್ಣಮಿ ಅಂದರೆ ವಿಶೇಷ ಅಂತಲೇ ಹೇಳ್ಬೋದು. ಗುರುಪೌರ್ಣಮಿ ಬಂದಿರೋದು ಗುರುವಾರ, ಗುರು ಪೌರ್ಣಮಿ ಯಾವಾಗಲೂ ಬರುತ್ತೆ. ಸೊ ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಸಾಯಿಬಾಬಾ ಟೆಂಪಲಲ್ಲಾಗಿರ್ಬೋದು, ರಾಯರ ಟೆಂಪಲಲ್ಲಾಗಿರ್ಬೋದು, ಒಂದು ದೇವಸ್ಥಾನಗಳಲ್ಲೆಲ್ಲ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಹಾಗೆ ನಾವು ಮನೇಲಿ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಟ್ರೈ ಮಾಡಿದೆ. ಎಷ್ಟೇ ಟ್ರೈ ಮಾಡಿದ್ರೂ ಅವತ್ತು ನನಗೆ ರಾಯರ ದೇವಸ್ಥಾನಕ್ಕೆ ಹೋಗ್ಬೇಕಾಗಲೇ ಇಲ್ಲ. ಹಂಗೆ ಅಲ್ಲಿ ನಮ್ಮ ಮನೆ ಹತ್ರನೇ ಸಾಯಿಬಾಬಾ ಟೆಂಪಲ್ ಇದೆ, ಆಚೆಯಿಂದನೇ ಕೈ ಮುಕ್ಕೊಂಡು ಬಂದೆ. ಯಾಕಂದರೆ ನನಗೆ ಮಾರ್ನಿಂಗ್ ಶಿಫ್ಟ್ ಇರೋದ್ರಿಂದ ಬೇಗ ಬರಬೇಕಾಗಿತ್ತು, ಅದಕ್ಕೋಸ್ಕರ. ಇನ್ನು ಒಳಗಡೆ ಹೋದರೆ ಲೇಟಾಗಿ ಹೋಗ್ಬಿಡುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ. ಈ ಗುರುಪೌರ್ಣಮಿನ ವಿಶೇಷವಾಗಿ ಭಾರತದಲ್ಲಿ ಗುರುಗಳನ್ನ ಪೂಜಿಸುವ ದಿನ ಅಂತ ಅಥವಾ ಹಬ್ಬ ಅಂತಲೇ ಹೇಳ್ಬೋದು. ತುಂಬ ವಿಶೇಷವಾಗಿರುತ್ತೆ. ಈ ಗುರುಪೌರ್ಣಿಮೆಯ ಆಷಾಢ ದಿನದ ಹುಣ್ಣಿಮೆಯಂದು ಗುರುಪೌರ್ಣಮಿನ ಆಚರಿಸಲಾಗುತ್ತೆ. ಇದು ಗುರು ಶಿಷ್ಯರ ಮಹತ್ವವನ್ನು ನೆನಪಿಸುತ್ತೆ ಅಂತಲೇ ಹೇಳ್ಬೋದು. ನಾವೇನು ಗುರುಗಳದ್ದು ಪೌರ್ಣಮಿಯಂದು ಶಿಷ್ಯರು ಗುರುಗಳಿಗೆ ಪೂಜೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ನಾನು ಎಲ್ಲ ಮುಗಿಸಿ ತಿಂಡಿಗೆ ಉಪ್ಪಿಟ್ಟು ಅರ್ಜೆಂಟಿಗೆ ಆಗುತ್ತೆ ಅಂತ ಉಪ್ಪಿಟ್ಟನ್ನೇ ಮಾಡಿಕೊಂಡೆ ಫ್ರೆಂಡ್ಸ್. ಮಾಡಿಕೊಂಡೆ. ಮಾರ್ನಿಂಗ್ ಶಿಫ್ಟ್ ಇರೋದ್ರಿಂದ ಬೇಗ ಆಫೀಸಿಗೆ ಬಂದೆ. ಆ್ಯಸ್ ಯೂಶ್ವಲ್ ಆಫೀಸಲ್ಲಿ ಸ್ವಲ್ಪ ಕೆಲಸ ಇರುತ್ತೆ. ಪಾರಿವಾಳಕ್ಕೆ ಊಟ ಹಾಕಿ ನಾವು ಇವತ್ತು ತಿರುವಣ್ಣಾಮಲೈಗೆ ಹೋಗೋಣ, ಗಿರಿ ಪ್ರದಕ್ಷಿಣೆ ಹಾಕಲಿಕ್ಕೆ ಅಂತ ಹೊರಟಿದ್ವಿ. ಸೊ ನಾನು, ಕಲಾ, ಆಂಟಿ, ಅಂಕಲ್ಲು ಎಲ್ಲ, ಹಂಗೆ ನನ್ನ ಹಸ್ಬೆಂಡು ಬಂದಿದ್ದರು. ಸೊ ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊಳೋಣ ಅಂತ ಬಸ್ಸಲ್ಲಿ ಹೋಗುವಾಗ ತೊಗೊಂಡಿದ್ದೀವಿ, ನೀವು ನೋಡ್ತಿರ್ಬೋದು. ಅದಾದಮೇಲೆ ನಾವು ತಿರುವಣ್ಣಾಮಲೈಗೆ ರೀಚ್ ಆಗಿ ಅಲ್ಲಿ ಅರ್ಧದಿಂದ ನಾವು ಆಟೋ ತೊಗೊಳ್ತೀವಿ ಫ್ರೆಂಡ್ಸ್. ಇಲ್ಲಿ ನೋಡ್ತಿರ್ಬೋದು, ಈ ಹಿಂಗೆ ಕುತ್ಕೊಳ್ಳೋಕ್ಕೆ ಆಟೋದಲ್ಲಿ ಒಂದು ಖುಷಿ ಆಗುತ್ತೆ. ಇದೊಂದು ಸ್ಟೋರಿ ಇದೆ. ಒಂದು ಸಲ ನಾವು ಬಿದ್ದೋಗ್ಬಿಟ್ಟಿದ್ವಿ ಆಟೋದಲ್ಲಿ ಹಿಂಗೆ ಕುತ್ಕೊಂಡು. ಸೊ ಕುತ್ಕೋಬೇಡಿ ಅಂತ ಇದ್ರು ಆಂಟಿ ಅಂಕಲ್ ಎಲ್ಲರೂ, ಬಟ್ ಆದರೂ ಕುತ್ಕೊಂಡಿದ್ದೀವಿ. ಆಮೇಲೆ ಅಲ್ಲಿ ಒಂದು ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಕಲ್ಯಾಣಿ ಇದೆ. ಅಲ್ಲಿ ಹೋಗ್ಬಿಟ್ಟು ಕಲ್ಯಾಣಿ ಹತ್ರ ನಾವು ಫ್ರೆಶ್ ಅಪ್ ಆಗಿ, ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಮೇಲ್ಗಡೆ ಅಲ್ಲಿ ಹೋಗಿ ಶಿವನ ಹತ್ರ ಕೈ ಮುಗಿದು, ಗಣೇಶ ನಮ್ಮದು ಪ್ರಥಮ ಪೂಜೆ ಗಣಪತಿಗೆ ಆಗಬೇಕು. ಹಾಗೆ ನಾವು ಗಣಪತಿನ ನೆನೆಸ್ಕೊಂಡು ಗಿರಿ ಪ್ರದಕ್ಷಿಣೆ ಹಾಕೋಕ್ಕೆ ಬಂದ್ವಿ ಈ ಕಡೆ.
ಇದು ಒಂದು ಗಿರಿ ಪ್ರದಕ್ಷಿಣೆ ಹಾಕ್ಸೋದ್ರಿಂದ ಎಷ್ಟೋ ನಮಗೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ಸುಮಾರು ಇದೆ ಇದೇ ಥರ. ಸೊ ಹಾಗೆ ತಿರುವಣ್ಣಾಮಲೈ ಕೂಡ ಒಂದು. ಮತ್ತು ಸ್ಟಾರ್ಟ್ ಮಾಡಿದ್ವಿ. ಹಿಂಗೆ ರೂಟ್ ಮ್ಯಾಪ್ ಹಾಕಿರ್ತಾರೆ, ನಾವು ಎಲ್ಲಿಂದ ಹೊರಟಿದ್ವಿ, ಯಾವ್ಯಾವ ಲಿಂಗ ದರ್ಶನ ಮಾಡಿದ್ದೀವಿ ಅಂತ ನೋಡ್ಕೊತ, ಮತ್ತು ಎಷ್ಟು ಕಿಲೋಮೀಟ್ರ್ ಇದೆ ಅದು ಅಂತಲೂ ನಮಗೆ ಗೊತ್ತಾಗುತ್ತೆ. ಸೊ ಅದೇ ಥರ ಇದು ರೂಟ್ ಪ್ರಕಾರನೇ ನಾವು ಹೋಗ್ತಾಯಿದ್ವಿ. ತುಂಬ ಜನ ಇರ್ತಾರೆ. ಸೊ ಆ ಜನ ಹೋಗೋ ಕಡೆ ಮತ್ತು ನೋಡ್ಬೋದು. ಇದು ಬಂದು ಗಿರಿ ಪ್ರದಕ್ಷಿಣೆ ಹಾಕಿ ಕಂಪ್ಲೀಟ್ ಆಯಿತು ಬೆಳಗ್ಗೆದು ವ್ಯೂ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you, thank you for watching.